ಅವುಗಳನ್ನೆಲ್ಲ ಸೇರಿಸಿ ಸರ್ಕಾರಕ್ಕೆ ಒತ್ತಡ. ಅದಕ್ಕೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಇಬ್ಬರನ್ನೂ ಕರೆದಿದ್ದೀವಿ, ನಿರ್ಧಾರ ತಗೊಳ್ಳೋರು. ಸಂಯುಕ್ತವಾಗಿ ಸಂಘಟನೆ ಎಲ್ಲೂ ಇಲ್ಲ, ಬಲಪಡಿಸೋದೊಂದಿದೆ. ಮತ್ತು ನಮ್ಮ ಈ ಶೋಷಿತ ಸಮುದಾಯದ ಜನರಲ್ಲಿ ಜಾಗೃತಿ ಇಲ್ಲ. ನಮಗೂ ಗೊತ್ತಿದೆ, ಈ ರಾಜ್ಯದಲ್ಲಿ ನಾವೇ ಅಧಿಕಾರ ನಡೆಸೋದಕ್ಕೆ ಶಕ್ತಿ ಇರೋದು ಅಂತ ಕೆಲವರೆಲ್ಲ ನನ್ನನ್ನು ಓಪನ್ ಆಗಿ ಹೇಳಿದ್ರು. ಹೇಳಿದ್ರ ಇಲ್ವೋ? ಆ ಒಂದು ನಾವು ಈ ಜಾ ಈ ಒಂದು ರಾಜ್ಯದಲ್ಲಿ ಇದ್ದೀವಪ್ಪ, ಬಹುಸಂಖ್ಯಾತರಿದ್ದೀವಿ, ನೀವು ನೀವು ನಮ್ಮ ನಮ್ಮನ್ನು ಕಂಪೇರ್ ಮಾಡಿದ್ರೆ ನೀವು ಅಲ್ಪಸಂಖ್ಯಾತರಾಗ್ತೀರಿ ಅಂತ ಅನ್ನೋದನ್ನು ಹೇಳ್ಬೇಕು. ಕೆರಳಿಸಿದ್ದಾರೆ, ಕೆರಳಿದ್ದೀವಿ. ಅವುಗಳನ್ನು ಈಡೇರಿಸಲೇಬೇಕು ಅಂತ ಅನ್ನೋ ಒತ್ತಡ ಹಾಕಿ, ಆ ಈಡೇರಿಸಿಲ್ಲ ಅಂತನ್ನೋದಾದರೆ ಮುಂದಿನ ದಿನಗಳಲ್ಲಿ ಬೀದಿಗಿಳಿಬೇಕು. ಆ ಬೀದಿಗಿಳಿಬೇಕಂದ್ರೆ ಸಂಘಟನೆ ಬಲವಾಗಿರಬೇಕು. ಕಾಂತರಾಜ್ ಅವರ ಏನು ಸಮೀಕ್ಷಾ ವರದಿ ಇದೆ ಅದು ಭಾಳ ಮುಖ್ಯ. ಯಾಕೆಂದರೆ ನಮ್ಮ ಜಾತಿಗಳ ನಮ್ಮ ಜಾತಿಗಳ ಸಂಖ್ಯೆ ನಮಗೆ ನಿಖರವಾಗಿ ಗೊತ್ತಿಲ್ಲ. ನಾವೇನೋ ಹೇಳ್ತೀವಿ, ನಾವೇನೋ ನಾನೊಬ್ಬ ಕುರುಬರಿಗೆ ಸೇರಿದವನು, ನಾವು ಒಂದು ಕೋಟಿ ಇದೀವಿ ಅಂತ ಹೇಳ್ತೀವಿ, ಎಂಬತ್ತು ಲಕ್ಷ ಇದ್ದೀವಿ ಅಂತ ಕೆಲವರು ಹೇಳ್ತಾರೆ, ಎಪ್ಪತ್ತು ಲಕ್ಷ ಇದ್ದೀವಿ ಅಂತ ಹೇಳ್ತಾರೆ. ಆದರೆ ಆ ನಿಖರವಾದ ಸಂಖ್ಯೆ ಬೇಕಲ್ಲ. ಆ ನಿಖರವಾದ ಸಂಖ್ಯೆ ಬೇಕಂತಂದ್ರೆ ಈ ಕಾಂತರಾಜ್ ವರದಿಯಲ್ಲಿ ಸಿಗ್ತದೆ ಅಂತ ಅನ್ನೋ ಮಾಹಿತಿಗಳು ಇದ್ದಾವೆ. ಹಾಗಾಗಿ ಆ ಕಾಂತರಾಜ್ ವರದಿ ನಮಗೆ ಅತಿ ಮುಖ್ಯವಾಗಿ ಜರೂರಾಗಿ ಅದನ್ನು ಬಿಡುಗಡೆ ಮಾಡಬೇಕು, ಚರ್ಚೆ ಆಗಬೇಕು, ಅಂಗೀಕಾರ ಆಗಬೇಕು ಅಂತ ಒತ್ತಡ ಹಾಕ್ತಿದೀವಲ್ಲ, ತಿಳ್ಕೊಂಡಿದ್ದೀವಿ. ಅದು ಇತ್ತೀಚೆಗೆ ಅವ್ರು ಮಾತಾಡೋಂಥ ರೀತಿ ನೋಡಿದಾಗ ಏನದರಿಂದ ಕಾಂತರಾಜ್ ಸಮೀಕ್ಷೆಯ ವರದಿ ಅದನ್ನು ಬಿಡುಗಡೆ ಮಾಡಿದ್ರೆ ಇವ್ರಿಗೆ ಯಾಕೆ ಏನಂತ ನೋವು, ಅದರಿಂದ ಏನು ಅವ್ರಿಗೆ ಅಪಾಯ?